ಬೆಳಿಗ್ಗೆ ಹುಟ್ಟಿ ಸಂಜೆ ಸತ್ತೋಗೋ ಹೂಗಳು ಕೂಡ ಬಿಸಿಲಲ್ಲಿ ನಗೋದನ್ ಬಿಡೋದಿಲ್ಲ. ಅಂತ ಹೂಗಳ ಮಧ್ಯೆ ಬೆಳೆದೊಳ್ಕಣೆ ನೀನು. ನೀನ್ ಹೇಳೋದನ್ನ ಕೇಳ್ತಾ ಇದ್ರೆ ನಮ್ಮನೆ ಮಹಾಲಕ್ಷ್ಮಿ ನಮ್ಮನೆ ಬಾಗ್ಲಲ್ಲೇ ಹೂವಿನ ಅಂಗಡಿ ಇಟ್ಕೊಂಡು ಕೂತಿದ್ದಾಳೆ ಅಂತ ಆಯ್ತು. ಏ, ಗಂಡಂಗೆ ಹಂಗೆಲ್ಲ ಏ ಅಂತ ಅನ್ಬಾರ್ದು ಅಷ್ಟೇ. ಆಮೇಲೆ ಹಂಗಂತ ಪದೇ ಪದೇ ಮೀನಿನ ಬಗ್ಗೆ ತಪ್ಪಾಗಿ ಮಾತಾಡ್ತಾ ಇದ್ರೆ ನೋಡ್ಕೊಂಡು ಸುಮ್ಮನೆ ಇರೋ ಮಗನೂ ನಾನಲ್ಲ.
ರೀ, ಯಾರು ಅಂತ ನೋಡ್ಕೊಂಬರ್ತೀನಿ.
ಲೇ ಲೇ ಲೇ, ನೀನು ಒಬ್ಬಳೇ ಹೋಗ್ಬೇಡ, ನಾನು ಬರ್ತೀನಿ. ತಾಯಿ ಪ್ರೀತಿ ಸಿಗ್ಲಿಲ್ಲ ನಿನಗೆ, ಅದಕ್ಕೆ ತಾಯಿ ಎಷ್ಟೇ ಪ್ರೀತಿ ಮಾಡೋ ಇನ್ನೊಬ್ರು ವ್ಯಕ್ತಿ ನಿನ್ನ ಕಳಿಸ್ತೀನಿ ಅಂತ ಅಂದ್ಬಿಟ್ಟು ನಿನ್ನನ್ನು ಕಳಿಸ್ಬಿಟ್ಟಲ್ಲಿ ಆ ದೇವ್ರು ನನಗೆ.
ಆಸೆ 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 ಆಸೆ.